Hi, hello, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಸಿಎಂ ಸಿದ್ದರಾಮಯ್ಯ ಬೆಂಬಲಕ್ಕೆ ಬರೀ ಇಪ್ಪತ್ತು ಜನ ಶಾಸಕರೇನಾ ಅನ್ನೋ ಪ್ರಶ್ನೆ ಕರ್ನಾಟಕ ರಾಜಕೀಯದಲ್ಲಿ ಎದ್ದಿದೆ. ನೂರ ಮೂವತ್ತಾರು ಶಾಸಕರ ಸರ್ಕಾರದಲ್ಲಿ ಇಪ್ಪತ್ತರಿಂದ ಮೂವತ್ನಾಲ್ಕು ಶಾಸಕರು ವಿದೇಶ ಪ್ರವಾಸಕ್ಕೆ ಹೊರಟಿರುವುದು ಶಕ್ತಿ ಪ್ರದರ್ಶನವೇ, ಇಲ್ಲವೇ ಶಕ್ತಿ ಕೊರತೆಯ ಸೂಚನೆನಾ? ಡಿಸಿಎಂ DK Shivakumar ದೆಹಲಿ ಭೇಟಿ ನಂತರ ಯಾಕೆ ಕಾಂಗ್ರೆಸ್ ಒಳ ರಾಜಕೀಯದಲ್ಲಿ ಚಲನ ಶುರುವಾಯಿತು? ಹೈಕಮಾಂಡ್ ಏನಾದ್ರೂ ಗ್ರೀನ್ ಸಿಗ್ನಲ್ ಕೊಟ್ಟಿದ್ಯಾ? ಒಂದೆಡೆ ಸಿದ್ದರಾಮಯ್ಯ ಶಿಬಿರದ ಮೌನ, ಇನ್ನೊಂದೆಡೆ ಡಿಕೆ ಶಿಬಿರದ ಬಹಿರಂಗ ಹೇಳಿಕೆಗಳು. ನಿಜವಾದ ಸಂಖ್ಯಾಬಲ ಯಾರ ಬಳಿ ಇದೆ? ಯಾಕೆ ಯತೀಂದ್ರ ಸಿದ್ದರಾಮಯ್ಯ ಬಿಟ್ಟು ಬೇರೆ ಯಾವ ನಾಯಕರು ಕೂಡ ಸಿಎಂ ಪರವಾಗಿ ನೇರವಾಗಿ ಮಾತನಾಡ್ತಿಲ್ಲ? ಇದು ತಂತ್ರನ, ಆತಂಕನ? ಎಂಬತ್ತರಿಂದ ತೊಂಬತ್ತು ಶಾಸಕರು ಡಿಕೆ ಪರ ಅನ್ನೋ ಹೇಳಿಕೆಗಳು ವಾಸ್ತವನ ಅಥವಾ ಹೈಕಮಾಂಡ್ ಮೇಲೆ ಒತ್ತಡ ಹಾಕೋ ರಾಜಕೀಯ ಆಟನ? ಈ ಎಲ್ಲದರ ನಡುವೆ ಹೈಕಮಾಂಡ್ ಯಾಕೆ ನಿಗೂಢ ಮೌನದಲ್ಲಿದೆ? ತೀರ್ಮಾನ ಆಗಿದ್ಯಾ ಅಥವಾ ಸಮಯಕ್ಕಾಗಿ ಕಾಯಲಾಗ್ತಿದ್ಯಾ? ಈ ಎಲ್ಲ ಪ್ರಶ್ನೆಗಳ ಹಿಂದೆ ಇರುವ ನಿಜ ಕತೆ, ಸಂಖ್ಯೆಗಳ ಲೆಕ್ಕಾಚಾರ, ಒಳಗಣ್ಣಿನ ರಾಜಕೀಯ ಮತ್ತು ಸಿಎಂ ಕುರ್ಚಿ ಚದುರಂಗದ ಆಟ ಈ ವಿಶೇಷ ವರದಿಯಲ್ಲಿ. ಕರ್ನಾಟಕ ರಾಜಕೀಯದಲ್ಲಿ ಮತ್ತೆ ಸಿಎಂ ಕುರ್ಚಿ ಕಾಳಗ ಬಿರುಸುಗೊಂಡಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವರ್ಚಸ್ಸು ಕಡಿಮೆಯಾಯ್ತಾ, ಅವರ ಹಿಡಿತ ಸಡಿಲವಾಗ್ತಿದೆಯಾ ಅನ್ನೋ ಪ್ರಶ್ನೆಗಳು ಕಾಂಗ್ರೆಸ್ ವಲಯದಲ್ಲೇ ಜೋರಾಗಿ ಕೇಳಿಬರುತ್ತಿವೆ. ಸಿಎಂ ಕುರ್ಚಿ ಕಾಳಗ ಗುಸುಗುಸು ಹಂತ ದಾಟಿ ಈಗ ನೇರ ಶಕ್ತಿ ಪ್ರದರ್ಶನ, ಸಂಖ್ಯೆಗಳ ರಾಜಕೀಯ ಮತ್ತು ಹೈಕಮಾಂಡ್ ಲೆಕ್ಕಾಚಾರಕ್ಕೆ ಬಂದು ನಿಂತಿದೆ. ಈ ಎಲ್ಲ ಚರ್ಚೆಗೆ ದೊಡ್ಡ ಇಂಧನ ನೀಡಿದ್ದು ಸಿದ್ದು ಬಣದ ಇಪ್ಪತ್ತಕ್ಕಿಂತ ಹೆಚ್ಚು ಶಾಸಕರು ವಿದೇಶ ಪ್ರವಾಸಕ್ಕೆ ಹೊರಟಿರುವ ವಿಚಾರ. ಕೆಲ ವಲಯಗಳ ಪ್ರಕಾರ ಈ ಸಂಖ್ಯೆ ಮೂವತ್ನಾಲ್ಕರವರೆಗೂ ಹೋಗಬಹುದು ಎಂದು ಹೇಳಲಾಗುತ್ತಿದೆ. ನೂರ ಮೂವತ್ತಾರು ಕಾಂಗ್ರೆಸ್ ಶಾಸಕರ ಪೈಕಿ ಬರೀ ಇಪ್ಪತ್ತರಿಂದ ಮೂವತ್ನಾಲ್ಕು ಜನ ಮಾತ್ರವೇ ಸಿದ್ದರಾಮಯ್ಯ ಪರ ಪಕ್ಕಾ ನಿಂತಿದ್ದಾರೇನಾ? ಹಾಗಿದ್ರೆ ಉಳಿದ ನೂರಕ್ಕೂ ಹೆಚ್ಚು ಶಾಸಕರ ಮನಸ್ಥಿತಿ ಯಾರ ಪರ ಇದೆ ಅನ್ನೋ ಪ್ರಶ್ನೆ ಈಗ ರಾಜಕೀಯ ವಲಯದಲ್ಲಿ ಸ್ಫೋಟಗೊಂಡಿದೆ. ಆದರೆ ಇಲ್ಲಿ ಗಮನಿಸಬೇಕಾದ ಪ್ರಮುಖ ಅಂಶ ಏನೆಂದರೆ, ಸಿದ್ದರಾಮಯ್ಯ ಬಣದ ಶಾಸಕರು ಬಹಿರಂಗವಾಗಿ ಮಾತನಾಡುತ್ತಿಲ್ಲ. ಇದುವರೆಗೂ ಯತೀಂದ್ರ ಸಿದ್ದರಾಮಯ್ಯ ಬಿಟ್ಟು ಬೇರೆ ಯಾವ ನಾಯಕರು ಕೂಡ ನಾವು ಸಿದ್ದರಾಮಯ್ಯರ ಜೊತೆ ಎಂದು ಮಾಧ್ಯಮಗಳ ಮುಂದೆ ಹೇಳಿಲ್ಲ.
ಇದು ಸಿದ್ದು ಬಣ ದುರ್ಬಲ ಅನ್ನೋ ಸೂಚನೆನಾ, ಇಲ್ಲವೇ ಇದು ಸಿದ್ದರಾಮಯ್ಯರ ಅನುಭವದ ರಾಜಕೀಯ ತಂತ್ರನ? ಬಹುತೇಕ ರಾಜಕೀಯ ವೀಕ್ಷಕರ ಅಭಿಪ್ರಾಯ ಇದು ಉದ್ದೇಶಪೂರ್ವಕ ಮೌನ. ಇನ್ನೊಂದು ಕಡೆ ಡಿಸಿಎಂ DK Shivakumar ಬಣ ಸಂಪೂರ್ಣ ವಿಭಿನ್ನ ತಂತ್ರ ಅನುಸರಿಸುತ್ತಿದೆ. ಇಕ್ಬಾಲ್ ಹುಸೇನ್, ಶಿವಗಂಗಾ ಬಸವರಾಜು, ಎಚ್ ಸಿ ಬಾಲಕೃಷ್ಣ, ಕುಣಿಗಲ್ ಶಾಸಕ ರಂಗನಾಥ್, ಕಲ್ಲೂರು ಉದಯ್, ರವಿ ಗಣಿಗ ಇವರೆಲ್ಲರೂ ಬಹಿರಂಗವಾಗಿಯೇ ಅಥವಾ ಪರೋಕ್ಷವಾಗಿ ಒಂದೇ ಸಂದೇಶ ನೀಡುತ್ತಿದ್ದಾರೆ. ಡಿಕೆಶಿಯೇ ಮುಂದಿನ ಸಿಎಂ, ಡಿಕೆಶಿ ಪರ ಎಂಬತ್ತರಿಂದ ತೊಂಬತ್ತು ಶಾಸಕರು ಇದ್ದಾರೆ ಎಂಬ ಹೇಳಿಕೆಗಳು ನಿರಂತರವಾಗಿ ಹೊರಬರುತ್ತಿವೆ. ಈ ಹೇಳಿಕೆಗಳು ಕೇವಲ ಅಭಿಪ್ರಾಯವಲ್ಲ, ಇದು ನೇರವಾಗಿ ಹೈಕಮಾಂಡ್ಗೆ ಹೋಗುವ ಸಂದೇಶ. ಕಾಂಗ್ರೆಸ್ ಒಳ ರಾಜಕೀಯದಲ್ಲಿ ಇದು ಮನೋವೈಜ್ಞಾನಿಕ ಒತ್ತಡದ ತಂತ್ರ. ನಂಬರ್ಗಳು ನಮ್ಮ ಜೊತೆ ಇವೆ, ಸಮಯ ಮಾತ್ರ ಬಾಕಿ ಇದೆ ಅನ್ನೋ ಭಾವನೆ ನಿರ್ಮಿಸುವ ಪ್ರಯತ್ನ. ವಿಶೇಷವಾಗಿ DK Shivakumar ಅವರ ದೆಹಲಿ ಭೇಟಿ ನಂತರ ಅವರ ಬಣದಲ್ಲಿ ಆತ್ಮವಿಶ್ವಾಸ ಸ್ಪಷ್ಟವಾಗಿ ಹೆಚ್ಚಾಗಿದೆ. ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟಿರಬಹುದು ಅನ್ನೋ ವದಂತಿಗಳು ಇದೇ ಕಾರಣಕ್ಕೆ ಹರಡಿವೆ. ಇಲ್ಲಿ ಅಸಲಿ ಸಂಖ್ಯೆಗಳ ಲೆಕ್ಕಾಚಾರ ನೋಡೋದಾದ್ರೆ ಕಾಂಗ್ರೆಸ್ನ ನೂರ ಮೂವತ್ತಾರು ಶಾಸಕರ ಪೈಕಿ ಸುಮಾರು ಮೂವತ್ತರಿಂದ ಮೂವತ್ತೈದು ಶಾಸಕರು ಸಿದ್ದರಾಮಯ್ಯ ಪರವಾಗಿ ಖಚಿತವಾಗಿ ಗುರುತಿಸಲ್ಪಡುತ್ತಾರೆ ಎನ್ನಲಾಗುತ್ತಿದೆ. DK Shivakumar ಪರವಾಗಿ ಬಹಿರಂಗ ಹೇಳಿಕೆ, ಸಂಘಟನೆ, ರಾಜಕೀಯ ನಂಟುಗಳ ಆಧಾರದಲ್ಲಿ ಐವತ್ತೈದರಿಂದ ಅರವತ್ತೈದು ಶಾಸಕರು ಇದ್ದಾರೆ ಅನ್ನೋ ಅಂದಾಜು. ಉಳಿದ ಸುಮಾರು ಮೂವತ್ತೈದರಿಂದ ನಲವತ್ತೈದು ಶಾಸಕರು ಸ್ಪಷ್ಟವಾಗಿ ಯಾರ ಪರವೂ ನಿಲ್ಲದೆ ಹೈಕಮಾಂಡ್ ನಿರ್ಧಾರ ನೋಡ್ತಾ ಕಾಯುವ ಫೆನ್ಸ್ ಸೀಟರ್ ಗುಂಪಿನಲ್ಲಿ ಇದ್ದಾರೆ. ಅಂದರೆ ಇದು ಇಪ್ಪತ್ತು ವಿರುದ್ಧ ಎಂಬತ್ತು ಅನ್ನೋ ಸರಳ ಯುದ್ಧವೇ ಅಲ್ಲ, ಇದು ಮೂರು ಬಣಗಳ ಆಟ. ಸಿದ್ದು ಬಣ, ಡಿಕೆ ಬಣ ಮತ್ತು ಹೈಕಮಾಂಡ್ ಬಣ. ಇಲ್ಲಿ ಅಂತಿಮ ಶಕ್ತಿ ಹೈಕಮಾಂಡ್ ಕೈಯಲ್ಲಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರುವ ಸತ್ಯ. ಅದಕ್ಕೆ ಸಿದ್ದರಾಮಯ್ಯ ಯಾವುದೇ ಆತುರದ ಹೆಜ್ಜೆ ಇಡುತ್ತಿಲ್ಲ. ಅವರು ಆಡಳಿತ, ಬಜೆಟ್, ಯೋಜನೆಗಳ ಮೇಲೆ ಫೋಕಸ್ ಇಟ್ಟು ನಾನು ಈಗಲೂ ಸಿಎಂ ಅನ್ನೋ ಸಂದೇಶವನ್ನೇ ಬಲವಾಗಿ ಕೊಡ್ತಿದ್ದಾರೆ. ಇನ್ನು ಸಿದ್ದರಾಮಯ್ಯ ಸಿಎಂ ಕುರ್ಚಿಯಿಂದ ಕೆಳಗಿಳಿದ್ರೆ ಇಪ್ಪತ್ತು ಜನ ಶಾಸಕರು ರಾಜೀನಾಮೆ ಕೊಡ್ತಾರಾ ಅನ್ನೋ ಚರ್ಚೆ ರಾಜಕೀಯವಾಗಿ ಅರ್ಥಹೀನ. ವಾಸ್ತವ ಏನೆಂದರೆ ಯಾರೇ ಸಿಎಂ ಆದ್ರೂ ಬಹುತೇಕ ಶಾಸಕರು ತಮ್ಮ ಸ್ಥಾನ ಬಿಡೋದಿಲ್ಲ. ಅಧಿಕಾರ, ಸ್ಥಾನ, ಮುಂದಿನ ಟಿಕೆಟ್ ಇವೆಲ್ಲವೂ ಶಾಸಕರ ನಿರ್ಧಾರದಲ್ಲಿ ದೊಡ್ಡ ಪಾತ್ರ ವಹಿಸುತ್ತವೆ. ಇದನ್ನೇ ಒಳಗಣ್ಣಿನ ರಾಜಕೀಯ ಎಂದು ಕರೆಯಬಹುದು. ಹೈಕಮಾಂಡ್ ಮೌನ ಯಾಕೆ ಅನ್ನೋದಕ್ಕೂ ಸ್ಪಷ್ಟ ಕಾರಣಗಳಿವೆ. ಸರ್ಕಾರ ಇನ್ನೂ ಪೂರ್ಣಾವಧಿ ಮಧ್ಯದಲ್ಲಿದೆ, ಲೋಕಸಭೆ ಚುನಾವಣೆ ಹತ್ತಿರದಲ್ಲಿದೆ. ಈಗ ಸಿಎಂ ಬದಲಾವಣೆ ಮಾಡಿದ್ರೆ ರಾಜ್ಯದಲ್ಲಿ ಗೊಂದಲ ಸೃಷ್ಟಿಯಾಗಬಹುದು, ಸ್ಥಳೀಯ ಚುನಾವಣೆಗಳಿಗೂ ಪೆಟ್ಟು ಬೀಳಬಹುದು ಎಂಬ ಭಯ.
ಹೀಗಾಗಿ ಹೈಕಮಾಂಡ್ ಎಲ್ಲವನ್ನೂ ಗಮನಿಸುತ್ತಿದೆ, ಆದರೆ ತೀರ್ಮಾನವನ್ನು ಸೂಕ್ತ ಸಮಯಕ್ಕೆ ಉಳಿಸಿಕೊಂಡಿದೆ. ಇಲ್ಲಿ ಮತ್ತೊಂದು ಮಹತ್ವದ ಅಂಶ ಏನೆಂದರೆ, ಕಾಂಗ್ರೆಸ್ ಶಾಸಕರ ಬೆಂಬಲವನ್ನು ಅಳೆಯುವುದು ಕೇವಲ ವಿದೇಶ ಪ್ರವಾಸ ಅಥವಾ ಬಹಿರಂಗ ಹೇಳಿಕೆಗಳ ಆಧಾರದಲ್ಲಿ ಸಾಧ್ಯವಿಲ್ಲ. ವಿಧಾನಸಭೆಯ ಒಳಗಣ್ಣಿನ ಲೆಕ್ಕಾಚಾರದಲ್ಲಿ ಬಹುತೇಕ ಶಾಸಕರು ಇವತ್ತು ಯಾರ ಕೈಯಲ್ಲಿ ಅಧಿಕಾರ ಇದೆಯೋ ಅವರ ಜೊತೆ ಅನ್ನೋ ನಿಲುವಿನಲ್ಲಿ ಇದ್ದಾರೆ. ಅಂದರೆ ಸಿಎಂ ಕುರ್ಚಿ ಯಾರ ಬಳಿ ಇರುತ್ತದೋ ಆ ದಿನವೇ ಅವರ ಪರ ಬೆಂಬಲ ಸ್ವಯಂ ಚಾಲಿತವಾಗಿ ಹೆಚ್ಚಾಗುತ್ತದೆ. ಇದಕ್ಕೆ ಹಲವರು ತಟಸ್ಥ ನಿಲುವು ತಳೆದಿದ್ದಾರೆ. ಇನ್ನೊಂದು ಕಡೆ ಆಡಳಿತದ ಕಾರ್ಯಕ್ಷಮತೆ ಕೂಡ ಈ ಕಾಳಗದಲ್ಲಿ ದೊಡ್ಡ ಪಾತ್ರ ವಹಿಸುತ್ತಿದೆ. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ಬಜೆಟ್, ಗ್ಯಾರಂಟಿ ಯೋಜನೆಗಳು ಮತ್ತು ಆಡಳಿತಾತ್ಮಕ ಹಿಡಿತ ಇನ್ನೂ ಪಕ್ಷದೊಳಗೆ ಪ್ಲಸ್ ಪಾಯಿಂಟ್ ಆಗಿಯೇ ಕಾಣುತ್ತಿದೆ. ಹೈಕಮಾಂಡ್ ದೃಷ್ಟಿಯಲ್ಲಿ ಸರ್ಕಾರ ಸುಗಮವಾಗಿ ನಡೆಯುತ್ತಿದೆಯಾ ಅನ್ನೋ ಪ್ರಶ್ನೆ ಅತ್ಯಂತ ಮುಖ್ಯ. ಈ ಮಾನದಂಡದಲ್ಲಿ ಸಿದ್ದರಾಮಯ್ಯ ಇನ್ನೂ ರಿಸ್ಕ್ ಫ್ಯಾಕ್ಟರ್ ಆಗಿಲ್ಲ ಅನ್ನೋದು ಅವರ ದೊಡ್ಡ ಶಕ್ತಿ. ಆದರೆ DK Shivakumar ಬಣದ ವಾದ ಬೇರೆ. ಅವರ ವಾದ ಏನಂದ್ರೆ, ಪಕ್ಷ ಸಂಘಟನೆ, ಕೆಳಮಟ್ಟದ ಕಾರ್ಯಕರ್ತರ ಹಿಡಿತ, ಮುಂದಿನ ಚುನಾವಣೆಯ ತಯಾರಿ ಇವರ ಕೈಯಲ್ಲಿದೆ. ಸರ್ಕಾರ ಇದ್ದರೂ ಪಕ್ಷ ಬಲವಾಗಿರಬೇಕು, ಇಲ್ಲದಿದ್ದರೆ ಮುಂದಿನ ಚುನಾವಣೆಯಲ್ಲಿ ಹಿನ್ನಡೆ ಆಗಬಹುದು ಅನ್ನೋದು ಡಿಕೆ ಶಿಬಿರದ ತಂತ್ರಾತ್ಮಕ ವಾದ. ಇದನ್ನೇ ಅವರು ಹೈಕಮಾಂಡ್ ಮುಂದೆ ಮರುಮರು ಮುಂದಿಟ್ಟಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಮತ್ತೊಂದು ರಾಜಕೀಯ ಸತ್ಯ ಅಂದ್ರೆ, ಕಾಂಗ್ರೆಸ್ ಹೈಕಮಾಂಡ್ಗೆ ಇಬ್ಬರು ನಾಯಕರು ಅಗತ್ಯ. ಒಬ್ಬರನ್ನು ಸಂಪೂರ್ಣವಾಗಿ ಬದಿಗೆ ಸರಿಸಿ ಇನ್ನೊಬ್ಬರಿಗೆ ಸಂಪೂರ್ಣ ಅಧಿಕಾರ ಕೊಡುವುದು ಪಕ್ಷದೊಳಗಿನ ಒಡೆತನವನ್ನ ಇನ್ನಷ್ಟು ಗಟ್ಟಿಗೊಳಿಸಬಹುದು. ಅದಕ್ಕೆ ಹೈಕಮಾಂಡ್ ಸಮಯವೇ ಉತ್ತರ ಕೊಡಲಿ ಅನ್ನೋ ನೀತಿಯನ್ನ ಅನುಸರಿಸುತ್ತಿರುವ ಸಾಧ್ಯತೆ ಹೆಚ್ಚು. ಈ ಸಿಎಂ ಕುರ್ಚಿ ಕಾಳಗ ಒಂದು ತಕ್ಷಣದ ತೀರ್ಮಾನಕ್ಕೆ ಬರೋ ಹೋರಾಟವಲ್ಲ, ಇದು ಹಂತ ಹಂತವಾಗಿ ನಡೆಯುವ ರಾಜಕೀಯ ಚದುರಂಗದ ಆಟ. ಯಾರು ಹೆಚ್ಚು ತಾಳ್ಮೆ ಇಟ್ಟು ಕಡಿಮೆ ತಪ್ಪು ಮಾಡ್ತಾರೋ, ಯಾರು ಹೈಕಮಾಂಡ್ ನಂಬಿಕೆಯನ್ನ ಕಳೆದುಕೊಳ್ಳೋದಿಲ್ಲವೋ ಅಂತಿಮ ಗೆಲುವು ಅವರದ್ದಾಗುತ್ತದೆ. ಈವರೆಗೆ ಕರ್ನಾಟಕ ರಾಜಕೀಯದಲ್ಲಿ ಈ ಪ್ರಶ್ನೆ ಮಾತ್ರ ಜೀವಂತವಾಗಿರುತ್ತದೆ. ನಿಜವಾದ ಸಂಖ್ಯಾಬಲ ಯಾರ ಬಳಿ ಇದೆ? ಹೇಳಿಕೆ ಕೊಡುವ ಬೆಂಬಲದಲ್ಲ ಅಥವಾ ಮೌನವಾಗಿರುವ ಬೆಂಬಲದಲ್ಲ. ಒಟ್ನಲ್ಲಿ ಕರ್ನಾಟಕ ಕಾಂಗ್ರೆಸ್ ರಾಜಕೀಯದಲ್ಲಿ ಸಿಎಂ ಕುರ್ಚಿ ಕಾಳಗ ಇನ್ನೂ ಮುಗಿದ ಅಧ್ಯಾಯ ಅಲ್ಲ, ಇದು ದೀರ್ಘಕಾಲದ ಆಟ. ಇಲ್ಲಿ ಶಬ್ದ ಮಾಡುವವರು ಮಾತ್ರ ಗೆಲ್ಲೋದಿಲ್ಲ, ಮೌನವಾಗಿ ಲೆಕ್ಕಾಚಾರ ಮಾಡುವವರು ಕೂಡ ಗೆಲ್ಲಬಹುದು. ಅಂತಿಮ ತೀರ್ಪು ಬರೋವರೆಗೆ ಈ ಸಂಖ್ಯೆ, ಶಕ್ತಿ, ತಂತ್ರಗಳ ರಾಜಕೀಯ ಇನ್ನಷ್ಟು ಬಿರುಸಾಗೋದು ಖಚಿತ.
ಒಟ್ನಲ್ಲಿ ಇದು ಇಪ್ಪತ್ತು ವಿರುದ್ಧ ಎಂಬತ್ತು ಅನ್ನೋ ಸರಳ ಸಂಖ್ಯೆಗಳ ರಾಜಕೀಯ ಅಲ್ಲ. ಇದು ಮೌನದ ಬೆಂಬಲ ಮತ್ತು ಘೋಷಿತ ಬೆಂಬಲದ ನಡುವಿನ ಹೋರಾಟ. ಸಿದ್ದರಾಮಯ್ಯ ಬಳಿ ಇವತ್ತಿಗೂ ಸಿಎಂ ಕುರ್ಚಿಯ ಶಕ್ತಿ ಇದೆ. ಡಿ ಕೆ ಶಿವಕುಮಾರ್ ಬಳಿ ಸಂಘಟನೆ, ಸಂಖ್ಯೆಗಳ ದಾವೆ ಮತ್ತು ಆತ್ಮವಿಶ್ವಾಸ ಇದೆ. ಆದ್ರೆ ಅಂತಿಮ ತೀರ್ಪು ವಿಧಾನಸಭೆಯಲ್ಲೂ ಅಲ್ಲ, ಮಾಧ್ಯಮಗಳಲ್ಲೂ ಅಲ್ಲ, ಅದು ದೆಹಲಿಯ ಹೈಕಮಾಂಡ್ ಕೈಯಲ್ಲಿದೆ. ಯಾರು ಹೆಚ್ಚು ಮಾತನಾಡ್ತಾರೆ ಅನ್ನೋದಕ್ಕಿಂತ ಯಾರು ಕಡಿಮೆ ತಪ್ಪು ಮಾಡ್ತಾರೆ, ಯಾರು ಪಕ್ಷಕ್ಕಾಗಿ ರಿಸ್ಕ್ ಹಾಕೋದಿಲ್ಲ ಅನ್ನೋದನ್ನೇ ಹೈಕಮಾಂಡ್ ನೋಡ್ತಿದೆ. ಆವರೆಗೆ ಕರ್ನಾಟಕ ರಾಜಕೀಯದಲ್ಲಿ ಒಂದೇ ಪ್ರಶ್ನೆ ಜೀವಂತ: ಸಿಎಂ ಕುರ್ಚಿ ಉಳಿಯೋದು ಯಾರ ಕೈಯಲ್ಲಿ? ಶಬ್ದದ ರಾಜಕೀಯದಲ್ಲ, ಮೌನದ ರಾಜಕೀಯದಲ್ಲ. ಉತ್ತರ ಸಮಯವೇ ಕೊಡಲಿದೆ. Karnataka T V Leader Awards twenty twenty five Best M L A Nomination ಹಳೆ ಮೈಸೂರು ವಿಭಾಗ: ಡಾಕ್ಟರ್ ರಂಗನಾಥ್ ಕುಣಿಗಲ್ ಕ್ಷೇತ್ರ, ಸುರೇಶ್ ಗೌಡ ತುಮಕೂರು ಗ್ರಾಮಾಂತರ ಕ್ಷೇತ್ರ, ಸಿಎನ್ ಬಾಲಕೃಷ್ಣ ಶ್ರವಣಬೆಳಗೊಳ ಕ್ಷೇತ್ರ, ಗಣಿಗ ರವಿಕುಮಾರ್ ಮಂಡ್ಯ ಕ್ಷೇತ್ರ, ದರ್ಶನ್ ಪುಟ್ಟಣ್ಣಯ್ಯ ಮೇಲುಕೋಟೆ ಕ್ಷೇತ್ರ, ಡಿ ರವಿಶಂಕರ್ ಕೆಆರ್ ನಗರ ಕ್ಷೇತ್ರ, ಕೆಎಚ್ ಪುಟ್ಟಸ್ವಾಮಿಗೌಡ ಗೌರಿಬಿದನೂರು ಕ್ಷೇತ್ರ, ಸಿಮೆಂಟ್ ಮಂಜುನಾಥ್ ಸಕಲೇಶ್ಪುರ ಕ್ಷೇತ್ರ, ಮಂತರ್ ಗೌಡ ಮಡಿಕೇರಿ ಕ್ಷೇತ್ರ, ಜಿಡಿ ಹರೀಶ್ ಗೌಡ ಹುಣಸೂರು ಕ್ಷೇತ್ರ, ಸಮೃದ್ಧಿ ಮಂಜುನಾಥ್ ಮುಳಬಾಗಿಲು ಕ್ಷೇತ್ರ, ಪ್ರದೀಪ್ ಈಶ್ವರ್ ಚಿಕ್ಕಬಳ್ಳಾಪುರ ಕ್ಷೇತ್ರ. Karnataka TV ವಾಟ್ಸ್ಆಪ್ ಚಾನೆಲ್ ಮೂಲಕ ವೋಟ್ ಮಾಡಿ ಹಾಗೂ ಇವರಲ್ಲಿ ಬೆಸ್ಟ್ ಎಂಎಲ್ಎ ಯಾರು ಕಮೆಂಟ್ ಮಾಡಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.